Hi friends, welcome back to Mangalore Honey's Kitchen. ಇವತ್ತು ಶಾವಿಗೆ masala ಉಪ್ಪಿಟ್ಟು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಬೇಗನೆ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ನ ನೀರುಳ್ಳಿ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊ, ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಕ್ಯಾರೆಟ್, ಎರಡು ಕಾಯಿಮೆಣಸು, ಸ್ವಲ್ಪ ಶುಂಠಿ, ಅರ್ಧ ಕಪ್ಪಿನಷ್ಟು ಬೀನ್ಸ್, ಹಾಗೆ ಅರ್ಧ ಕಪ್ಪಿನಷ್ಟು ಬಟಾಣಿ ತಗೊಂಡಿದ್ದೇನೆ, ನೆನೆಸಿದ ಬಟಾಣಿ. ಆಮೇಲೆ ನಾನಿಲ್ಲಿ ಅನಿಲ್ ಶಾವಿಗೆ ತಗೊಂಡಿದ್ದೇನೆ. ಇದು ರೋಸ್ಟ್ ಆಗಿರುತ್ತೆ, ಡೈರೆಕ್ಟಾಗಿ ಬೇಯಿಸಲಿಕ್ಕೆ ಮಾತ್ರ ಇರೋದು. ನೀವು ಬೇರೆ ಶಾವಿಗೆ ತಗೊಂಡಿದ್ರೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಆಮೇಲೆ ಬೇಯಿಸಬೇಕು. ನೋಡಿ, ನಾವು ಒಂದು ದೊಡ್ಡ ಕಪ್ಪಿನಲ್ಲಿ ನಾನು ಶಾವಿಗೆ ತಗೊಂಡಿದ್ದೇನೆ. ಮೊದಲಿಗೆ ಇದನ್ನು ಬೇಯಿಸಬೇಕು. ಇದು ಆಲ್ರೆಡಿ ರೋಸ್ಟ್ ಆದದ್ದು, ಹಾಗಾಗಿ ಡೈರೆಕ್ಟಾಗಿ ನೀರಿಗೆ ಹಾಕಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಾಫ್ಟ್ ಆಗುವ ತನಕ ಬೇಯಿಸಬೇಕು. ಅಂದರೆ ಒಂದು 95% ಬೇಯಿದ್ರೆ ಸಾಕಾಗತ್ತೆ. ಆಮೇಲೆ ಕೊನೆಗೆ ಮಸಾಲೆಗೆ ಹಾಕಲಿಕ್ಕೆ ಇರೋದು. ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಿ, ಆಯಿತಾ? ನೋಡಿ, ಈಗ ಬೆಂದಿದೆ. ಜಸ್ಟ್ ಪ್ರೆಸ್ ಮಾಡಿ ನೋಡಿ, ಕಟ್ಟಾಗತ್ತಲ್ವ. ಇನ್ನು ಇದನ್ನು ಸೋಸಬೇಕು. ಸೋಸಿ ಬೇರೆ ಪ್ಲೇಟಿಗೆ ಹಾಕಿ ಇಡುವ. ಅದರ ನೀರು ಚೆನ್ನಾಗಿ ಫಿಲ್ಟರ್ ಮಾಡಬೇಕಾಯ್ತಾ, ನೀರು ಚೆನ್ನಾಗಿ ಹೋಗಬೇಕು, ಇಲ್ಲಾಂದರೆ ಪಸೆ ಪಸೆ ಇರುತ್ತೆ. ನೋಡಿ, ಆಮೇಲೆ ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಆಮೇಲೆ ಕಟ್ ಮಾಡಿದಂಥ ಶುಂಠಿ ಹಾಗೆ 2 ಕಾಯಿ ಮೆಣಸನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಹಾಗೆ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮಿಕ್ಸ್ ಮಾಡಿದರೆ ಸಾಕು. ಆಮೇಲೆ ಕಟ್ ಮಾಡಿದ ಟೊಮೆಟೊವನ್ನು ಹಾಕಬೇಕು. ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ. ಆಮೇಲೆ ವೆಜಿಟೇಬಲ್ಸ್ ಹಾಕಬೇಕು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಹಾಗೆ ಬಟಾಣಿಯನ್ನು ತಗೊಂಡಿದ್ದೇನೆ. ಅದನ್ನು ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕಾಯ್ತಾ. ನೀವು ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ.
ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಳ್ಳಿ. ಹಾಗೆ ಅರ್ಧ ಚಮಚದಷ್ಟು ಚಿಲ್ಲಿ ಪೌಡರ್ ಹಾಕಿ, ಹಾಗೆ ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾ ಪೌಡರ್, ಕೊತ್ತಂಬರಿ ಪೌಡರ್, ಹಾಗೆ ಅರ್ಧ ಟೀ ಸ್ಪೂನಷ್ಟು ಗರಂ masala. ಇಷ್ಟನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಿ ಆಯಿತಾ. ಉಪ್ಪು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದು ಬೇಯಲಿಕ್ಕೆ ನಾವು ನೀರು ಆ್ಯಡ್ ಮಾಡಬೇಕು. 1.5 ಗ್ಲಾಸ್ನಷ್ಟು ನಾನು ನೀರು ಆ್ಯಡ್ ಮಾಡಿದ್ದೇನೆ. ನೀವು ನೀರು ಹಾಕಿ ನೋಡಿ ಹಾಕಿ ಆಯಿತಾ. ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಈಗ ಇದು ಬೆಂದಿದೆ, ನೀರಿನ ಅಂಶ ಕೂಡ ಕಡಿಮೆ ಆಗಿದೆ. ನೀರಿನ ಅಂಶ ಫುಲ್ ಖಾಲಿ ಆಗೋ ತನಕ ಬಿಡಬೇಡಿ ಆಯಿತಾ. ಸ್ವಲ್ಪ ನೀರಿನ ಅಂಶ ಹಾಗೆ ಇಡಿ, ಇಲ್ಲಾಂದರೆ ಶಾವಿಗೆ ಹಾಕಿ ಆದಮೇಲೆ ಅದು ಫುಲ್ ಡ್ರೈ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರಿನ ಅಂಶ ಇರುವಾಗಲೇ ನಾವು ಬೇಯಿಸಿಟ್ಟ ಶಾವಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಬೇಕಿದ್ದರೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಬೋದು ಆಯಿತಾ. ನಾನಿಲ್ಲಿ ಹಾಕಿಲ್ಲ, ಬೇಕಿದ್ದರೆ ನೀವು ಆ್ಯಡ್ ಮಾಡ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಶಾವಿಗೆ masala ಉಪ್ಪಿಟ್ಟು ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಬೇಗನೆ ಮಾಡ್ಬೋದು. ತುಂಬಾ ಸಿಂಪಲ್ ಕೂಡ. 15 ಮಿನಿಟ್ಸ್ ಒಳಗೆ ಈ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you.